ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Aadhya Sonu Vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಾಯ್ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಕ್ಯಾರಟ್ ಹಲ್ವಾ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ because carrot fresh ಆಗಿತ್ತು, ಮೊನ್ನೆ ಘಾಟಿಗೆ ಹೋಗಿ ತೊಗೊಂಬಂದಿದ್ವಿ. ಹಾಗಾಗಿ ಕ್ಯಾರಟ್ ಹಲ್ವಾ ಮಾಡ್ಕೊಡಂತ ಈವನ್ ನನ್ನ ಮಗಳು ತುಂಬ ದಿನದಿಂದ ಕೇಳ್ತಿದ್ಲು. ಹಾಗಾಗಿ ಸರಿ ಮಾಡೋಣ ಅಂತ ಮಾಡ್ತಿದ್ದೀನಿ. ಫಸ್ಟು ನಾನು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನ ತೊಗೊಳ್ಳಿ. ನಾನಿಲ್ಲಿ ನಾಲ್ಕು ಕ್ಯಾರೆಟ್ನ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿ ಅದರ ಅದ್ರ ಮೇಲಿರೋ ಸಿಪ್ಪೆನೆಲ್ಲ ತೆಗೆದು ಈ ರೀತಿಯಾಗಿ ಚೆನ್ನಾಗಿ ತುರಿದ್ಕೊಳ್ಬೇಕು. ಮೀಡಿಯಮ್ ಸೈಜಲ್ಲಿ ತುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾಲ್ಕು ಕ್ಯಾರೆಟಲ್ಲಿ ನನಗೆ ಇಷ್ಟು ಕ್ವಾಂಟಿಟಿ ಸಿಕ್ತು. Because ನಾನಿಲ್ಲಿ ಮಾಡ್ತಾ ಇರೋದು ಇಬ್ಬರಿಗೆ, ನನಗೆ ಮತ್ತು ನನ್ನ ಮಗಳಿಗೆ. ನೋಡೋಕ್ಕೆ ಜಾಸ್ತಿ ಇರುತ್ತೆ, ಬಟ್ ಅದನ್ನೆಲ್ಲ ಕ್ಯಾರೆಟ್ ಹಲ್ವಾ ರೂಪದಲ್ಲಿ ಮಾಡಿದ್ರೆ ಇದಕ್ಕಿಂತ ಚಿಕ್ಕದಾಗುತ್ತೆ. ಸೊ ನೋಡ್ಕೊಂಡು ಫಸ್ಟ್ ಟೈಮ್ ಮಾಡೋದಾದರೆ ನೋಡ್ಕೊಂಡು ಮಾಡ್ಕೊಳ್ಳಿ. ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ. ನಾಲ್ಕು ಕ್ಯಾರೆಟ್ ಯೂಸ್ ಮಾಡ್ತಿದ್ದೀನಿ. ಅದರ ಜೊತೆಗೆ ಗೋಡಂಬಿ ಮತ್ತು ಎರಡು ಬಾದಾಮಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಮುಕ್ಕಾಲು ಕಪ್ಪಷ್ಟು ಶುಗರು, ದ್ರಾಕ್ಷಿ ಥರ ದ್ರಾಕ್ಷಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. Because ನನ್ನ ಹತ್ರ ದ್ರಾಕ್ಷಿ ಇರಲಿಲ್ಲ, ಹಾಗಾಗಿ ನಾನು ಆ್ಯಡ್ ಮಾಡಲಿಲ್ಲ. ಸೊ ಒಂದು ಬಾಣಲೆಗೆ ಒನ್ ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಆ ತುಪ್ಪದಲ್ಲಿ ಇದನ್ನು ಗೋಡಂಬಿ ಮತ್ತು ಬಾದಾಮನ್ನ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಮಕ್ಕಳಿಗೆ ಕ್ಯಾರೆಟ್ ಡೈಲಿ ಕೊಟ್ರೂ ತುಂಬಾ ಒಳ್ಳೆಯದು. Because ಕಣ್ಣಿಗೆ ತುಂಬ ಅದು ಅದರಲ್ಲಿ ವಿಟಮಿನ್ ಎ ಹೇರಳವಾಗಿರೋದ್ರಿಂದ ಕಣ್ಣಿಗೆ ತುಂಬಾ ಸಹಾಯ ಆಗುತ್ತೆ. ಸೊ ಇದನ್ನು ಹಾಕಿದ್ನಲ್ವ ಗೋಡಂಬಿ ಮತ್ತು ಬಾದಾಮನ್ನ, ಅದನ್ನು ಚೆನ್ನಾಗಿ ಸ್ವಲ್ಪ ಗೋಲ್ಡ್ ಕಂದು ಬಣ್ಣ ಬರೋ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಬೌಲಲ್ಲಿ ತೆಗೆದಿಟ್ಕೋಬೇಕು ಸೈಡಿಗೆ. ತುರಿದಿಟ್ಕೊಂಡಿದ್ವಲ್ಲ ಕ್ಯಾರೆಟ್ನ, ಅದನ್ನು ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಈ ರೀತಿ ಹುರ್ಕೊಳ್ಬೇಕಾಗತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಸೊ ಈ ರೀತಿಯಾಗಿ ಒಂದು ಟೂ ಮಿನಿಟ್ಸ್ ಹುರ್ಕೊಂಡ್ರೆ ಸಾಕಾಗುತ್ತೆ. ಆ ಬಣ್ಣ ಅನ್ನೋದೇನಿದೆ ಅದು ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ಅಷ್ಟರವರೆಗೂ ಈ ರೀತಿ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಈ ಒಂದು ಸತಿ ಈ ಥರ ಮಾಡ್ಕೊಂಡು ತಿನ್ನಿ. ಈವನ್ ನಿಮ್ಮ ಮನೇಲಿ ಮಕ್ಕಳಿದ್ರೆ ಅವರು ಕೂಡ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ, ಮತ್ತೆ ಮತ್ತೆ ಕೇಳ್ತಾರೆ. ಸೊ ಹಾಗೆಯೇ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ರೀತಿಯಾಗಿ ಚೆನ್ನಾಗಿ ಈಗ ಫ್ರೈ ಮಾಡ್ಕೊಳ್ತಿದ್ದೀನಿ ಕ್ಯಾರೆಟ್ನ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ಸೊ ಇದಕ್ಕೆ ನಾನು ಅರ್ಧ ಲೀಟ್ರ್ ಆಗೋಷ್ಟು ಹಾಲು ತೊಗೊಂಡಿದ್ದೀನಿ. ಅಂದರೆ ಕಾಯಿಸಿರೋ ಹಾಲೆಲ್ಲ ಡೈರೆಕ್ಟ್ ಅಂದರೆ ಫ್ರಿಡ್ಜಿಂದ ತಗೊಂಡು, ಅಂದರೆ ಕೆನೆ ಭರಿತ ಹಾಲು, ಅಂದರೆ ಜಾಸ್ತಿ ಫ್ಯಾಟ್ ಇರುತ್ತಲ್ಲ ಹಾಲು ಕೆನೆ, ಸೊ ಅದನ್ನು ತಗೊಂಡ್ರೆ ತುಂಬ ಒಳ್ಳೆಯದು, ಸಖತ್ತಾಗಿರುತ್ತೆ. ಸೊ ನಾನಿಲ್ಲಿ ಅರ್ಧ ಲೀಟ್ರ್ ಗಟ್ಟಿ ಹಾಲು ತೊಗೊಂಡು ಆ್ಯಡ್ ಮಾಡಿದ್ದೀನಿ.
ಆ್ಯಡ್ ಮಾಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಫೈವ್ ಮಿನಿಟ್ಸ್ ಅದನ್ನು ಕುದಿಯೋಕ್ಕೆ ಬಿಡಬೇಕು. ಅಂದರೆ ಹಾಲು ಹಾಲಲ್ಲೇ ಚೆನ್ನಾಗಿ ಕ್ಯಾರೆಟ್ ಅನ್ನೋದು ಆಲ್ರೆಡಿ ತುಪ್ಪದಲ್ಲಿ ನಾನು ಫ್ರೈ ಮಾಡಿದ್ದೀನಿ. ಆ ಹಾಲಲ್ಲೂ ಚೆನ್ನಾಗಿ ಅದು ಗಟ್ಟಿ ಆಗಬೇಕು, ಹಲ್ವ ಥರ ಆ ಫಾರ್ಮೇಟ್ ಆಗಬೇಕು ಚೆನ್ನಾಗಿ. ಆಗಾಗ ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ತುಂಬಾ ಇದೆ, ತಳ ಹಿಡ್ದ್ಬಿಡುತ್ತೆ. ಹಾಗಾಗಿ ಮಧ್ಯೆ ಮಧ್ಯೆ ಕೈ ಆಡಿಸ್ತಾನೆ ಇರಬೇಕು. ಸೊ ನೋಡಿ, ಕುದಿ ಬರ್ತಿದೆ, ನೋಡ್ತಿರ್ಬೋದು ನೀವು. ಇದನ್ನು ಹಾಲಲ್ಲೇ ಚೆನ್ನಾಗಿ ಬೆಂದ ನಂತರ ಹಾಲಲ್ಲಿ ಹಾಕಿ ಹಾಲು ಹಾಕಿದ್ದಲ್ವ, ಅದೆಲ್ಲ ಚೆನ್ನಾಗಿ ಡ್ರೈ ಆಗಿದೆ. ಅಂದರೆ ಕ್ಯಾರೆಟ್ ಒಳಗಡೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ನೀವು ನೋಡ್ತಿರ್ಬೋದು ಈ ವಿಡಿಯೋದಲ್ಲಿ. ಸೊ ಈಗ ನಾವು ಇದಕ್ಕೆ ಶುಗರ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ನಾನು ನಾಲ್ಕು ನಾಲ್ಕು ಕ್ಯಾರೆಟ್ಗೆ ಇಲ್ಲಿ ಮುಕ್ಕಾಲು ಕಪ್ಪಾಗೋಷ್ಟು ಚಿಕ್ಕ ಬೌಲಲ್ಲಿ ಶುಗರ್ನ ತೆಗೆದಿಟ್ಟಿದ್ನಲ್ವ, ಸೊ ಅದನ್ನು ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ನೋಡಿ, ಈಗ ನಾನು ಶುಗರ್ನ ಆ್ಯಡ್ ಮಾಡ್ತಿದ್ದೀನಿ. ಇದನ್ನು ಶುಗರ್ ಆ್ಯಡ್ ಮಾಡಿ ಈ ರೀತಿಯಾಗಿ ಚೆನ್ನಾಗಿ ಪಾಕ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಲ್ವಾ. ಈಗ ಈ ಶುಗರ್ ಆ್ಯಡ್ ಮಾಡಿ ಮಿಕ್ಸ್ ಮಾಡಿದ ತಕ್ಷಣ ಸೊ ಅದು ಪಾಕ ಎಲ್ಲ ಬಿಡುತ್ತೆ. ನೋಡಿ, ಡ್ರೈ ಆಗಿತ್ತು. ಸೊ ಈ ಶುಗರ್ ಆ್ಯಡ್ ಮಾಡಿ ಮಿಕ್ಸ್ ಮಾಡಿದ ತಕ್ಷಣ ಆ ಪಾಕ ಕುದಿಯೋಕ್ಕೆ ಸಕ್ಕರೆ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದರಲ್ಲಿರೋ ನೀರಿನಂಶ ಬಿಟ್ಕೊಂಡು ಅದನ್ನು ಗಟ್ಟಿ ಆಗೋ ತನಕ ಈ ರೀತಿಯಾಗಿ ಮಧ್ಯ ಮಧ್ಯ ತಿರುವಿ ಕೊಡ್ತಾ ಇರಬೇಕು. ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ ಮೊದಲೇ ಹೇಳ್ದಾಗೆ. ಸೊ ತಳ ಹಿಡಿಯೋ ಚಾನ್ಸಸ್ ತುಂಬಾ ಜಾಸ್ತಿ ಇದರಲ್ಲಿ, because ತುಪ್ಪ ಸಕ್ಕರೆ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಬೇಗ ತಳ ಹಿಡಿದ್ಬಿಡುತ್ತೆ. ನೋಡಿ, ಈಗ ಚೆನ್ನಾಗಿ ಕುದ್ ಕುದೀತಾ ಇದೆ. ಎಲ್ಲ ಚೆನ್ನಾಗಿ ಕುದ್ದು ನೋಡಿ ಈಗ ಎಷ್ಟು ಹಲ್ವಾ ಥರ ಸಖತ್ತಾಗಿದೆ ನೋಡ್ತಿರ್ಬೋದು. ನನ್ನ ಮಗಳಿಗಂತೂ ತುಂಬಾ ಇಷ್ಟ, ಈವನ್ ಮ ನನ್ನ ಹಸ್ಬೆಂಡ್ಗೂ ಕೂಡ ಇಷ್ಟ, ನನಗೂ ಇಷ್ಟ ಇದು ಕ್ಯಾರೆಟ್ ಹಲ್ವಾ. ಕ್ಯಾರೆಟ್ ಯಾವಾಗಲಾದರೂ ಫ್ರೆಶ್ ತೊಗೊಂಬಂದರೆ ನಾನು ಫಸ್ಟ್ ಮಾಡೋದೇ ಇದು ಕ್ಯಾರೆಟ್ ಹಲ್ವಾನ. ವೀಕ್ಲಿ ಒನ್ ಟೈಮ್ ಆದರೂ ಮಾಡ್ತೀನಿ. ಸೊ ಈಗ ಆ್ಯಡ್ ಮಾಡಿದ್ನಲ್ವ, ಸಾರಿ ಫ್ರೈ ಮಾಡಿದ್ನಲ್ವ ದ್ರಾಕ್ಷಿ ಸಾರಿ ಗೋಡಂಬಿ ಮತ್ತು ಬಾದಾಮ, ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಬೇಕಾದರೆ ನೀವು ಲಾಸ್ಟಲ್ಲಿ ತುಪ್ಪ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಆಲ್ರೆಡಿ ನಾನು ತುಪ್ಪ ಆ್ಯಡ್ ಮಾಡಿದ್ದೀನಿ, ನಮ್ಮ ಮನೇಲಿ ಏನು ಅಷ್ಟು ತುಪ್ಪ ಇಷ್ಟಪಡಲ್ಲ, ಮುಂಚೆನೇ ಆ್ಯಡ್ ಮಾಡಿದ್ದೀನಿ. ಬೇಕಾದರೆ ನೀವು ಆ್ಯಡ್ ಮಾಡ್ಕೊಂಡು ಕೂಡ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹೆಂಗಿದೆ ಚಿನಿ?
ಹಾಂ ಹಾಂ ಹ್ಞೂ ಹ್ಞೂ ಸೂಪ್
ಹಾಂ,
ಎಷ್ಟು ಸೂಪರ್ ಆಗಿದೆ ಅಂದರೆ ನಮ್ಮಮ್ಮ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನನಗೋಸ್ಕರ.
ಖಂಡಿತವಾಗ್ಲೂ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, keep supporting me, take care, bye.